Okay, roll.
Sir, ಈಗ B M T C duty ವೃಂದದ ಇದು ಅಭ್ಯರ್ಥಿಗಳು, ಇದು ಒಂದಿಷ್ಟು ಅಭ್ಯರ್ಥಿಗಳಿಗೆ ಈಗಾಗಲೇ ಕೆಲಸ ಆಗಿದೆ, ಇನ್ನೊಂದಿಷ್ಟು ಅಭ್ಯರ್ಥಿಗಳಿಗೆ ಕೆಲಸ ಆಗಿಲ್ಲ. ಆರ್ಡರ್ ಕಾಪಿ ಕೊಟ್ಟರೆ ಕರೆದವರು ಅಂತ.
ಸರ್, ಅದು ಆ್ಯಕ್ಚುಲಿ ಈಗ ನೋಟಿಫಿಕೇಶನ್ ಆಗಿತ್ತು ಒಂದು ಎಚ್ ಕೆ ಮತ್ತು ನಾನ್ ಎಚ್ ಕೆ ಭಾಗಕ್ಕೆ ಎರಡು ಒಂದೇ ನೋಟಿಫಿಕೇಶನ್, ಎರಡು ಎಕ್ಸಾಮ್ಸ್ ಆಯಿತು. ಎಚ್ ಕೆ ಭಾಗಕ್ಕೆ ಆಲ್ಮೋಸ್ಟ್ ನಾಲ್ಕು ತಿಂಗಳಾಗಿದೆ. ಅಂದರೆ ಆರ್ಡರ್ ಆಲ್ಮೋಸ್ಟ್ ಅವರು ಜಾಬಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾಲ್ಕು ತಿಂಗಳು ಸ್ಯಾಲ್ರಿ ಕೂಡ ತಗೊಂಡು ತೊಗೊಂಡಿದ್ದಾರೆ. ಆದರೆ ಇಲ್ಲಿ ನಮ್ಮ ಆ, ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟು ನಾಲ್ಕು ತಿಂಗಳಿಂದ, ಅಂದರೆ ಸುಮಾರು ಒಂದು ವರ್ಷ ಮೇಲಾಗಿದೆ ನೋಟಿಫಿಕೇಶನ್ ಆಗಿ. ಈ ಹುಡುಗರು ಎರಡು ಸಾವಿರದ ಎಂಬತ್ತು ಇನ್ನೂರ ಎಂಬತ್ತಾರು ಪೋಸ್ಟ್ಗೆ ನಾವು even B M T C M D ಅವ್ರು ಭೇಟಿ ಮಾಡಿದ್ವಿ, ಮಿನಿಸ್ಟರ್ ಭೇಟಿ ಮಾಡಿದ್ವಿ. ಇವತ್ತು ಬಿಡ್ತೀನಿ, ನಾಳೆ ಬಿಡ್ತೀನಿ, ಲಿಸ್ಟ್ ನಾಡ್ದು ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿವರೆಗೂ ಯಾವುದೇ ರೀತಿ ಲಿಸ್ಟ್ ಬಿಟ್ಟಿಲ್ಲ, ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಈಗ ಸುಮಾರು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಕುಟುಂಬಗಳು ಇವತ್ತು ವಿದ್ಯಾರ್ಥಿಗಳು ಬೇರೆ ಯಾವುದು ನೋಟಿಫಿಕೇಶನ್ಸ್ ಇಲ್ಲ, ಎಕ್ಸಾಮ್ಸ್ ಬರೀಬೇಕಂತಂದ್ರೆ. ಬಟ್ ಅವರು ಬೇರೆ ಕೆಲಸ ಇರೋದನ್ನ ಬಿಟ್ಟು ಇಲ್ಲಿ ಓದ್ತಾ ಇದ್ದಾರೆ, ಓದ್ಬಿಟ್ಟು ಕೆಲಸ ಪಾಸ್ ಆಗಿರೋರು. ಆದರೆ ಇವರು ಇದುವರೆಗೂ ಆ ಒಂದು ಆರ್ಡರ್ ಕಾಪಿ ಕೊಡೋದಕ್ಕೆ ಮತ್ತೆ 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 ಡಿಪಾರ್ಟ್ಮೆಂಟ್ ಹತ್ರ ಅಲಿಬೇಕಾಗಿದೆ. ಅದಕ್ಕೆ ಈ ಒಂದು ಇಪ್ಪತ್ತೊಂದನೇ ತಾರೀಕು ಸೋಮವಾರ ಇದೇ ತಿಂಗಳು ಏಪ್ರಿಲ್ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ ಫ್ರೀಡಮ್ ಪಾರ್ಕ್ ಅಲ್ಲಿ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಆ ವಿದ್ಯಾರ್ಥಿಗಳಿಗೆ, ಆ ಮಕ್ಕಳಿಗೆ ಆರ್ಡರ್ ಕಾಪಿ ಕೊಡಬೇಕು. ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಟ್ಟು ಅವ್ರನ್ನ ಡ್ಯೂಟಿಗೆ ಜಾಯಿನ್ ಮಾಡ್ಕೊಳೋದಕ್ಕೆ ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊಂತೀನಿ, ಮಾನ್ಯ ಮಿನಿಸ್ಟರ್ಸ್ ರಾಮಲಿಂಗಾರೆಡ್ಡಿ ಸರ್ಗೂ ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಬೇಕಾಗುತ್ತೆ ಡಿಪಾರ್ಟ್ಮೆಂಟ್ ಮುಂದೆನಾದ್ರೆ. ಈ ವಿದ್ಯಾರ್ಥಿಗಳು ಎಷ್ಟೋ ಜನ ಹೇಳ್ತಿದ್ರು, ಸರ್ ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ ಆರ್ಥಿಕವಾಗಿ, ಆ, ಮತ್ತೆ ಎಷ್ಟೋ ಜನ ಮದುವೆ ಆಗ್ತಾ ಇಲ್ಲ, ಹೆಣ್ಮಕ್ಳು ಏಜ್ ಭಾರ ಆಗ್ತಾ ಇದೆ, ಆ, ಹಿಂಗೆಲ್ಲ ತುಂಬಾ ಸಮಸ್ಯೆಗಳು ಹೇಳ್ತಿದ್ದಾರೆ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಬೇಕು. ಯಾವ್ದಾದ್ರು ಒಂದು ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಒಂದು ಪ್ರಾಮಾಣಿಕವಾಗಿ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಿ ಎಲ್ಲ ಪ್ರೋಸೆಸ್ನ. ಈ ಒಂದು ಒಂದೊಂದು ನೋಟಿಫಿಕೇಶನ್ ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ತಗೊಂಡ್ರೆ ಇಲ್ಲಿ ಸ್ಟೂಡೆಂಟ್ ಎಷ್ಟು ವರ್ಷ ಅಂತ ವೆಯ್ಟ್ ಮಾಡ್ಬೇಕು ಹೇಳಿ? ಲಿಸ್ಟಲ್ಲಿ ಬಂದಾದ್ಮೇಲೆ ಬೇರೆ ಎಕ್ಸಾಮ್ಸ್ಗೂ ಓದ್ಕೊಳಕ್ಕಾಗಲ್ಲ, ಬೇರೆ ಕೆಲಸನೂ ಮಾಡೋಕ್ಕಾಗಲ್ಲ, ಆ ರೀತಿ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಸರ್ಕಾರ ಯಾವ್ದಾದ್ರು ಒಂದು ರೂಲ್ ತಗೊಂಬಂದ್ರೆ ಇಲ್ಲ ಒಂದು ನೋಟಿಫಿಕೇಶನ್ ಮಾಡಿದ್ರೆ ಅದನ್ನ ಫಾಲೋ ಮಾಡಬೇಕು. ಈ ಡಿಪಾರ್ಟ್ಮೆಂಟು ಅಷ್ಟೇ, ಡಿಪಾರ್ಟ್ಮೆಂಟು ಬೇಕಂತ ಡಿಲೇ ಮಾಡ್ತಾ ಹೋಗ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಂಡು ಈ ಒಂದು ನೋಟಿಫಿಕೇಶನ್ಸ್ ಬೇಗ ಕಂಪ್ಲೀಟ್ ಮಾಡಿ ಮಾಡಿ ಅಂತ ಕಂ- ಮನವಿ ಮಾಡ್ಕೊಂಡು.
ಈಗ ಈ ಬಗ್ಗೆ ಏನಾದರೂ ರಾಮಲಿಂಗ ರೆಡ್ಡಿ ಅವರನ್ನು ಭೇಟಿ ಮಾಡಿದ್ರೆ?
ಹೌದು ಸರ್, ಮನವಿ ಮಾಡ್ಕೊಂಡಿದ್ವಿ, ಅವ್ರಿಗೂ ಭೇಟಿ ಮಾಡಿದ್ವಿ. ಯಾವ್ದು ಮಾಡ್ತೀನಿ, ಮುಂದಿನ ವಾರ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಹಿಂಗೆ ಮಾ ಹೇಳ್ತಾನೆ ಹೋಗ್ತಾರೆ. ಅಂದ್ರೆ ನೆಪ ಹೇಳ್ತಾ ಹೋಗ್ತಾರೆ. ಅಂದ್ರೆ ಎಷ್ಟು ದಿನ ಈ ಒಂದು ಅವ್ರು ಹೇಳ್ದಂಗೆ ಕೇಳ್ತಾ ಇರ್ಬೇಕು ಹೇಳಿ? ಒಂದು ಡೇಟ್ ಅಂತ ಫಿಕ್ಸ್ಡ್ ಡೇಟ್ ಇರ್ಬೇಕಲ್ಲ. ಈಗ ಅವ್ರಿಗೆ ಒಂದು ಸ್ಯಾಲ್ರಿ ಬರ್ತದೆ, ಇಲ್ಲ ಅಂದ್ರೆ ಒಂದು ಏನಾದ್ರು ಒಂದು ಸ್ಕೀಮ್ ಹಾಕೊಂತೀವಿ ಅಂತಂದ್ರೆ ಒಂದು ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡ್ಬೇಕು, ಒಂದು ಫಿಕ್ಸ್ಡ್ ಡೇಟ್ ಅಂಡ್ ಟೈಮ್ ಇರಬೇಕು, ಅದನ್ನ ಫಾಲೋ ಮಾಡಬೇಕು. ಈಗ ಅವ್ರದ್ದೆಲ್ಲ ಹಂಗೆ ಡಿಲೇ ಆಗ್ತಾ ಹೋಗುತ್ತಾ ಬೇರೆ ಕೆಲಸಗಳು? ಇಲ್ವಲ್ಲ. ಇದನ್ನ ಯಾಕೆ ಇಷ್ಟು ಡಿಲೇ ಮಾಡ್ತೀರಾ? ವಿದ್ಯಾರ್ಥಿಗಳು ಅಂತಂದ್ರೆ ಅಷ್ಟು ಕೀಳ್ ಮಟ್ಟಕ್ಕೆ ನೋಡ್ತೀರಾ? ವಿದ್ಯಾರ್ಥಿಗಳು ನೀವು ಹಿಂಗೆ ಮಾಡ್ತಾ ಹೋದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕ್ರಾಂತಿ ಆಗುತ್ತೆ ಕರ್ನಾಟಕದಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ಈ ಕೂಡಲೇ ಅವರಿಗೆ ಫೈನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ಮನವಿ ಮಾಡ್ತೀನಿ. Thank you. ನನ್ನ ಹೆಸರು ಕಾಂತಕುಮಾರ್ ಅಂತ.